ನಮಸ್ಕಾರ. ಸೂಪರ್ ಓವರ್ನಲ್ಲಿ ಲಂಕಾ ವಿರುದ್ಧ ಗೆದ್ದ ಬಳಿಕ ಭಾವುಕರಾದರು Suryakumar Yadav. ಬಳಿಕ ಫೈನಲ್ ಪಂದ್ಯದ ಕುರಿತು ನೀಡಿದರು ದೊಡ್ಡ ಹೇಳಿಕೆ. Arshadeep Singh ಬಗ್ಗೆ ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಸೆಲ್ಯೂಟ್ ಮಾಡ್ತೀರಾ? ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಲಂಕಾ ವಿರುದ್ಧ ಭಾರತ ಗೆದ್ದ ಬಳಿಕ ಸೂರ್ಯ ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರೇನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಇದು ಎರಡ್ ಸಾವಿರದ ಇಪ್ಪತ್ತೈದರ ಏಷ್ಯಾ ಕಪ್ನ ಫೈನಲ್ಗೂ ಮುನ್ನ Team india ಶ್ರೀಲಂಕಾ ವಿರುದ್ಧದ ಕಠಿಣ ಸೂಪರ್ ಫೋರ್ ಪಂದ್ಯವನ್ನ ಎದುರಿಸಿತು. ಇದು ಏಷ್ಯಾ ಕಪ್ ಇತಿಹಾಸದಲ್ಲೇ ಮೊದಲ ಸೂಪರ್ ಓವರ್ ಪಂದ್ಯವಾಗಿತ್ತು. ಎರಡೂ ತಂಡಗಳು ತಮ್ಮ ಇನ್ನಿಂಗ್ಸ್ಗಳಲ್ಲಿ ಇನ್ನೂರ ಎರಡು ರನ್ ಗಳಿಸಿ ಸ್ಕೋರ್ಗಳು ಸಮಬಲವನ್ನ ಸಾಧಿಸಿದವು. ಆದಾಗ್ಯೂ Team india ಸೂಪರ್ ಓವರ್ನಲ್ಲಿ ಪಂದ್ಯವನ್ನ ಗೆದ್ದುಕೊಂಡು ತನ್ನ ಗೆಲುವಿನ ನಾಗಾಲೋಟವನ್ನ ಮುಂದುವರಿಸಿತು. ಭಾರತ ತಂಡ ಪಂದ್ಯವನ್ನೇನೋ ಗೆದ್ದುಕೊಂಡಿತು. ಆದಾಗ್ಯೂ ಫೈನಲ್ ಪಂದ್ಯಕ್ಕೂ ಮುನ್ನ ಟೀಂ ಇಂಡಿಯಾದ ಹಲವು ನ್ಯೂನ್ಯತೆಗಳು ಬಹಿರಂಗಗೊಂಡವು. ಇನ್ನು ಪಂದ್ಯ ಮುಕ್ತಾಯದ ಬಳಿಕ Suryakumar Yadav ಏನ್ ಹೇಳಿದ್ದಾರೆ ಅಂತ ನೋಡ್ತಾ ಬರುವುದಾದ್ರೆ, ಶ್ರೀಲಂಕಾ ವಿರುದ್ಧ ನಡೆದ ಪೋಸ್ಟ್ ಮ್ಯಾಚ್ ಪ್ರೆಸೆಂಟೇಷನ್ ವೇಳೆ ಮಾತನಾಡಿದ ಸೂರ್ಯ ಈ ರೀತಿಯಾಗಿ ತಿಳಿಸಿದರು. ಈ ಪಂದ್ಯವು ನಮಗೆ ಫೈನಲ್ನಂತೆ ಭಾಸವಾಯಿತು. ಮೊದಲ ಇನ್ನಿಂಗ್ಸ್ ನಂತರ ಹುಡುಗರು ಎರಡನೇ ಇನ್ನಿಂಗ್ಸ್ನಲ್ಲಿ ಉತ್ತಮ ಧೈರ್ಯವನ್ನ ತೋರಿಸಿದರು. ಕೊನೆಯ ಎಸೆತದವರೆಗೂ ನಾವು ಭರವಸೆಯನ್ನ ಬಿಟ್ಟುಕೊಟ್ಟಿರಲಿಲ್ಲ ಎಂದು ಸೂರ್ಯ ಹೇಳಿದ್ದಾರೆ. ಇನ್ನು ಈ ಪಂದ್ಯದಲ್ಲಿ Abhishek Sharma ಮತ್ತು Sanju Samson Team india ತಂಡದ ಪರ ಅದ್ಭುತ ಬ್ಯಾಟಿಂಗ್ ಮಾಡಿದರು. ಈ ಕುರಿತು ಮಾತನಾಡಿದ ಸೂರ್ಯ, ಇನ್ನಿಂಗ್ಸ್ನಲ್ಲಿ ಉತ್ತಮ ಆರಂಭವನ್ನ ಪಡೆಯುವುದು ಮತ್ತು ಸಂಜು ಹಾಗೂ ತಿಲಕ್ ಅವರಂತಹ ಆಟಗಾರರು ಆ ವೇಗವನ್ನ ಮುಂದುವರಿಸುವುದನ್ನ ನೋಡುವುದು ಒಳ್ಳೆಯದು ಮತ್ತು ಸಂಜು ಅವರಂತಹ ಆಟಗಾರ ಯಾರು ಓಪನಿಂಗ್ ಮಾಡುತ್ತಿಲ್ಲವೋ ಅವರು ಈ ಜವಾಬ್ದಾರಿಯನ್ನ ವಹಿಸಿಕೊಂಡು ತಿಲಕ್ ತಂಡಕ್ಕಾಗಿ ಒಳ್ಳೆಯ ಉದ್ದೇಶವನ್ನ ತೋರಿದ್ದಾರೆ. ಮತ್ತು Arshadeep Singh ರವರ ಬೌಲಿಂಗ್ ಕುರಿತು ಮಾತನಾಡಿದ ಸೂರ್ಯ, ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಅರ್ಷದೀಪ್ ನಮಗಾಗಿ ಉತ್ತಮ ಪ್ರದರ್ಶನ ನೀಡಿದ್ದಾರೆ. ಅವರ ಯೋಜನೆಗಳನ್ನ ನಂಬಿ ಅದನ್ನ ಕಾರ್ಯಗತಗೊಳಿಸಲು ಪ್ರಯತ್ನಿಸಲು ನಾನು ಅವರಿಗೆ ಹೇಳಿದೆ. ಅವರು ಹಲವು ಬಾರಿ ಅಂತಹ ಪರಿಸ್ಥಿತಿಯನ್ನ ಎದುರಿಸಿದ್ದಾರೆ. ಭಾರತ ಮತ್ತು ಅವರ ಐಪಿಎಲ್ ತಂಡಕ್ಕಾಗಿ ಈ ರೀತಿಯ ಸಂದರ್ಭದಲ್ಲಿ ಅವರು ಬೌಲಿಂಗ್ ಮಾಡಿದ್ದಾರೆ. ಸೂಪರ್ ಓವರ್ನಲ್ಲಿ ಬೌಲಿಂಗ್ ಮಾಡಲು Arshadeep Singh ಹೊರತುಪಡಿಸಿ ಬೇರೆ ಯಾರೂ ಇರಲಿಲ್ಲ ಎಂದು ಸೂರ್ಯ ಹೇಳಿದ್ದಾರೆ. ಇನ್ನು ಫೈನಲ್ ಪಂದ್ಯದ ಕುರಿತು ಮಾತನಾಡಿದ ಅವರು, ಫೈನಲ್ ಪಂದ್ಯದಲ್ಲಿಯೂ ನಮ್ಮ ಆಟಗಾರರು ಇದೇ ದೃಢ ನಿಶ್ಚಲದೊಂದಿಗೆ ಕಣಕ್ಕಿಳಿಯಲಿದ್ದಾರೆ. ಅಲ್ಲಿಯೂ ನಾವು ನಮ್ಮ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ನೀಡಿ ಪಂದ್ಯವನ್ನ ಗೆಲ್ಲಲು ಎದುರು ನೋಡುತ್ತಿದ್ದೇವೆ ಮತ್ತು ಟೀಂ ಇಂಡಿಯಾವನ್ನ ಚಾಂಪಿಯನ್ ಪಟ್ಟಕ್ಕೇರಿಸಲು ಕಾದು ಕುಳಿತಿದ್ದೇವೆ ಎಂದು ಸೂರ್ಯ ಹೇಳಿದ್ದಾರೆ. ನೋಡುದಲ್ಲ, ಲಂಕಾ ವಿರುದ್ಧ ಏಷ್ಯಾ ಕಪ್ನ ಸೂಪರ್ ಓವರ್ನಲ್ಲಿ ಪಂದ್ಯ ಗೆದ್ದ ಬಳಿಕ ಸ್ಕೈ ಹೇಳಿದ್ದೇನು ಅಂತ ತಿಳಿಸಿಕೊಳ್ಳುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ಈ ಕೂಡಲೇ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.